ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ಒಂದು ಮೇಡಮ್ಗೆ ಸಪೋರ್ಟ್ ಮಾಡೋಣ ಅಂತ ಬಂದಿದ್ದೀವಿ. ಅವ್ರ ಚಾನಲ್ ನೇಮ್ ಬಂದು ಹೆಜ್ಜೆ ಗುರುತು ಅಂತ. ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಕೇಳಿದ್ದಾರೆ, ಬ್ರದರ್ ನಂದ್ರಲ್ಲಿ ಏನಾದರೂ ಕಮ್ಮಿ ಇದ್ದರೆ ಹೇಳಿ ಅಂತ. ಮೇಡಮ್ ನಿಜ ಹೇಳ್ಬೇಕಂದ್ರೆ ಎಲ್ಲ ಕಮ್ಮಿನೇ ಇದೆ ಮೇಡಮ್. ಯಾಕಂತ ಹಂಗೆ ಹೇಳ್ತಾ ಇದ್ದೀನಂದರೆ, ನೀವೆಲ್ಲ ವೀಡಿಯೋ ಶೂಟ್ ಮಾಡಿದ್ದೀರಾ, ಎಲ್ಲ ಬರೀ ಮ್ಯೂಸಿಕ್ ಆ್ಯಡ್ ಮಾಡಿಬಿಟ್ಟಿದ್ದೀರಾ, ಈ ಮಗು ವೀಡಿಯೋಸ್ ಮಾಡಿದ್ದೀರಾ, ತುಂಬ ಚೆನ್ನಾಗಿ ಮಾಡಿದ್ದಾರೆ ವೀಡಿಯೋಸ್. ಅದರಲ್ಲಿ ನೀವು ಇದ್ಬಿಟ್ಟು ಮಾತಾಡಿದರೆ ವೀಡಿಯೋ ಮಾತ್ರ ಸಕ್ಕದಾಗಿ ಆಗಿರೋದು. ಬಟ್ ನೀವು ಮಾಡಿಲ್ಲ, ವಾಯ್ಸ್ ಓವರು ಕೊಟ್ಟಿಲ್ಲ, ಅರ್ಥ ಆಯ್ತಾ? ನೀವು ಈ ಥರ ವೀಡಿಯೋ ಮಾಡೋದು ವೇಸ್ಟು. ನಿಮ್ಮೆಲ್ಲ ವೀಡಿಯೋ ಯಾರು ನೋಡಿದ್ದಾರೆ? ನೀವು ಕೊಟ್ಟಿರೋ ಗಿಫ್ಟ್ ಅಕ್ಕಂದಿರು ಮಾತ್ರ ನೋಡಿದ್ದಾರೆ ಹೊರತು ಹೊಸಬ್ರು ಯಾರೂ ನೋಡಿಲ್ಲ. ಸಬ್ಸ್ಕ್ರೈಬರಿಂದ ಓಡೋದು ಬಿಡಿ, ನಿಮ್ಮ ವೀಡಿಯೋ ಮಾಡೋದು ಕೆಲಸ ಮಾಡಿ. ಯೂಟ್ಯೂಬ್ ಬಂದು ಒಂದು ಕಂಪ್ನಿ ಥರ, ನಾವೆಲ್ಲ ಎಂಪ್ಲಾಯಿ ಥರ ಡೈಲಿ ಕೆಲಸ ಮಾಡಿದ್ರೆ ಯಪ್ಪ ದುಡ್ಡು ಕೊಡೋದು, ಸುಮ್ಮನೆ ಅಂತೂ ಕೊಡೋದೇ ಇಲ್ಲ. ಇನ್ನೊಂದೇನು ಮಾಡ್ತೀರಾ ಅಂದರೆ, ನೀವು ಎರಡು ವೀಡಿಯೋ ಹಾಕ್ತೀರಾ, ಸಬ್ಸ್ಕ್ರೈಬರಿಂದನೇ ಸುತ್ತಾಡ್ಕೊಂಡಿರ್ತೀರ. ಆ ಥರ ಮಾಡೋದು ಬಿಟ್ಬಿಡಿ ಮೇಡಮ್, ದಯವಿಟ್ಟು ಹೇಳ್ತೀನಿ. ಇಷ್ಟೆಲ್ಲ ಕಷ್ಟಬಿಟ್ಟು ಬಂದಿದ್ದೀರಾ ನೀವು. ಒಂದೊಂದು ವೀಡಿಯೋ ಮಾಡಬೇಕಂದ್ರೂ ಯೂಟ್ಯೂಬರ್ಗೆ ಎಷ್ಟು ಕಷ್ಟ ಇದೆ ಅಂತ ಯೂಟ್ಯೂಬ್ ಚಾನಲ್ ಇಟ್ಟಿರೋರಿಗೆ ಮಾತ್ರ ಗೊತ್ತು. ಇನ್ನೊಂದು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಇವಾಗ ನಾನು ಈ ಥರ ಹೇಳ್ಬಿಡ್ತೀನಿ, ನೀವು ಹೋಗ್ಬಿಟ್ಟು ಲೈವ್ ಅಕ್ಕಂದಿರ ಹತ್ರ ಹೇಳ್ತೀರಾ, ಈ ಥರ ನಾನು ಕೇಳಿದ್ದೆ, ನನ್ನ ಹತ್ರ ಈ ಥರ ಹೇಳಿದ್ರು ಒಂದು ವೀಡಿಯೋದಲ್ಲಿ, ಏನಕ್ಕ ನನ್ನ ಪ್ರಾಬ್ಲಮ್ ಈ ಥರ ಇದೆಯಾ ಅಂತ ನೀವು ಬೇರೆಯವ್ರನ್ನ ಕೇಳ್ತೀರಾ. ಏ ಆ ಥರ ಏನಿಲ್ಲ, ಸುಮ್ಮನೆ ಎಲ್ಲ ಸರಿ ಹೋಗುತ್ತೆ, ನಿನ್ನ ಅಲ್ಲಿ ಲೈವ್ಗೆ ಬಾ ಅಂತಾರೆ. ಅಲ್ಲಿ ಲೈವ್ಗೆ ನಿಮ್ಮನ್ನ ಕರ್ಕೊಂಡು ಹೋಗ್ಬಿಟ್ಟು ಇನ್ನೂ ಕೇಳಿಸ್ಬಿಡ್ತಾರೆ ನಿಮ್ಮನ್ನ. ಇದೇ ಥರ ಆಗತ್ತೆ ಪ್ರಾಬ್ಲಮ್ಮು, ಅರ್ಥ ಆಯ್ತಾ? ನಾವು ಮೊದಲು ಶ್ರಮ ಪಟ್ಟು ಕೆಲಸ ಮಾಡಿದ್ರೇ ಎಲ್ಲ ಸಿಗೋದು. ಸುಮ್ಮನೆ ಅಂತೂ ಎಲ್ಲ ಸಿಕ್ಬಿಟ್ಟಿದ್ರೆ ಎಲ್ಲರೂ ಅಂಬಾನಿ ಮಕ್ಕಳಾಗಿ ಹುಟ್ತಾಯಿದ್ರು, ಅರ್ಥ ಆಯ್ತಾ? ಮೊದಲು ನೀವು ತಿಳ್ಕೊಳೋದೇನೆಂದರೆ, ಡೈಲಿ ವೀಡಿಯೋ ಹಾಕಿ, ವೀಡಿಯೋ ಹಾಕಿದ್ರೇ ನಿಮಗೆ ವ್ಯೂಸು ಸಬ್ಸ್ಕ್ರೈಬರ್ಸು ಎಲ್ಲ ಬರೋದು. ನೀವೇನು ಮಾಡಲ್ಲ, ಸುಮ್ಮನೆ ಈಸಿಯಾಗಿ ಬರ್ಬೇಕಂದ್ರೆ ಈಸಿಯಾಗಿ ಏನೂ ಸಿಗಲ್ಲ ಈ ಪ್ರಪಂಚದಲ್ಲಿ. ಇವಾಗ ನೀವು ಹೇಳಿ, ಈಸಿಯಾಗಿ ದುಡ್ಡು ಮಾಡೋಕ್ಕಾಗುತ್ತಾ? ದೊಡ್ಡ ದೊಡ್ಡ ಯೂಟ್ಯೂಬರು ಅಮ್ಮ ಇದೊಂದು ಸೆಟ್ ಆನ್ ಮಾಡ್ಬೋಡು, 1.5 ಲಕ್ಷ 2 ಲಕ್ಷ ದುಡಿಬೋದು ಅಂತ ಹೇಳ್ತಾರೆ. ಯಾರಿಗಾದ್ರೂ ಆಗಿದೆನಾ ಅದು? ನಿಜ ಹೇಳಿ, ಆಗಿದೆನಾ? ಏನೂ ಆಗಲ್ಲ. ನೀವು ಪಡೋ ಶ್ರಮಕ್ಕೆ ಬೆಲೆ ಅಂತ ಹೇಳ್ತಾ, ಏನೋ ನಮ್ಮ ಸಿಸ್ಟರ್ ಕೇಳಿದ್ದಾರೆ ಸಪೋರ್ಟ್ ಮಾಡಿ ಅಂತ, ದಯವಿಟ್ಟು ಸಪೋರ್ಟ್ ಮಾಡಿ ಅವ್ರಿಗೆ. ಹೊಸಬ್ರು ತಪ್ಪು ಎಲ್ಲರೂ ಮಾಡ್ತಾರೆ, ಆದರೂ ಸಪೋರ್ಟ್ ಮಾಡೋಣ, ಕೇಳಿದಾರೆ ಅಂತಲ್ಲ. ಇನ್ನೊಬ್ಬರು ಸಿಸ್ಟರು ಡೌಟ್ ಕೇಳಿದರು, ನಾವು ವಿಡಿಯೋದಲ್ಲಿ ರೆಕಾರ್ಡ್ ಮಾಡುವಾಗ ಸಪೋರ್ಟ್ ಅಂತ ಕೇಳಿದ್ರೆ ಸಬ್ಸ್ಕ್ರೈಬ್ ಕಮ್ಮಿ ಆಗಿಬಿಡುತ್ತಂತೆ. ಅವ್ರಿಗೆ ನಾನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ, ಯೂಟ್ಯೂಬಲ್ಲಿ ಕಮ್ಮಿ ಜಾಸ್ತಿ ಆಗೇ ಆಗುತ್ತೆ, 2 3 4 ಕಮ್ಮಿ ಜಾಸ್ತಿ ಆಗೇ ಆಗುತ್ತೆ. ಅದರಲ್ಲೇನು ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡಿ, ಅರ್ಥ ಆಯ್ತಾ? ನೀವು ಮಾಡೋ ಕೆಲಸ ಮಾಡ್ತಾಯಿರಿ. ಅಕ್ಕ ನಂದು 1 ಕಮ್ಮಿ ಆಗೋಯ್ತು, ಅಕ್ಕ ನಂದು 4 ಕಮ್ಮಿ ಆಗೋಯ್ತು ಅಂತ ಕೊರ್ಕೊಂಡು ಕೂತ್ಕೊಂಡು ವಿಡಿಯೋ ಮಾಡೋದು ನಿಲ್ಸೋದು, ಆ ಥರ ಏನು ಮಾಡೋಕ್ಕೆ ಹೋಗಬೇಡಿ, ಅರ್ಥ ಆಯ್ತಾ? ಇನ್ನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ನಾವು ಕೆಲಸ ಮಾಡಿದ್ರೆ ಮಾತ್ರ ದುಡ್ಡು, ಇದು ಮಾತ್ರ ತಿಳ್ಕೊಳ್ಳಿ ಎಲ್ಲರೂ. ಸುಮ್ಮನೆ ಆ್ಯಪ್ ಯೂಸ್ ಮಾಡು, ಈ ಆ್ಯಪ್ ಯೂಸ್ ಮಾಡು, ಹಿಂಗೆ ಬರ್ತೀಯ ಹಂಗೆ ಬರ್ತೀಯ, ಏನೂ ಆಗಲ್ಲ ಇಲ್ಲಿ. ಆ ಥರ ಆಗ್ಬೇಕಂದ್ರೆ ಎಲ್ಲರೂ ಶ್ರೀಮಂತರಾಗಿ ಹುಟ್ತಾಯಿದ್ರು, ಅರ್ಥ ಆಯ್ತಾ?
ತಿಳ್ಕೊಳ್ಳಿ ದಯವಿಟ್ಟು, ಈ ಯೂಟ್ಯೂಬ್ ಬಗ್ಗೆ ತಿಳ್ಕೊಳ್ಳಿ ಏನಂತ. ಬರೀ 1000 ವೀಡಿಯೋದು ನೋಡೋದಲ್ಲ, ಒಬ್ರು ವೀಡಿಯೋ ನೋಡಿ ಅರ್ಥ ಆಗುತ್ತೆ. 1000 ಜನ ಹೇಳೋದು, ಇನ್ನೊಂದು ಈ ಗಿಫ್ಟ್ ಕೊಡು ಅಂತ ಹೇಳೋದು, ಅದೆಲ್ಲ ನಾಟಕಗಳು ನಿಲ್ಲಿಸ್ಬಿಡಿ. ಸಪೋರ್ಟ್ ಕೇಳಿ, ಸಬ್ಸ್ಕ್ರೈಬ್ ಕೇಳಿ. ಸ್ವಲ್ಪ ಜನ ಹೇಳ್ತಾರೆ ಸಬ್ಸ್ಕ್ರೈಬ್ ಕೇಳಿದ್ರೆ ವ್ಯೂಸ್ ಕಮ್ಮಿ ಆಗ್ಬಿಡುತ್ತಂತೆ. ಯಾರು ಹೇಳಿದಾರೆ ನಿಮಗೆ? ಎಲ್ಲಿ ಯೂಟ್ಯೂಬರ್ ಏನಾದರೂ ಕಳಿಸಿದಾರ ಮೇಲೂ ತೋರಿಸ್ತೀರಾ? ಯಾರಾದರೂ ಜಿಮೇಲ್ ಚೆಕ್ ಮಾಡ್ತೀರಾ ನೀವು? ಯೂಟ್ಯೂಬ್ ಚಾನಲು ಕ್ರಿಯೇಟ್ ಮಾಡುವಾಗ ಜಿಮೇಲ್ ಆ್ಯಡ್ ಮಾಡಿರ್ತೀರಲ್ಲ, ಅವಾಗವಾಗ ನಿಮ್ಗೆ ಮೇಲ್ ಕಳಿಸ್ತಾರೆ. ಯಾರಾದರೂ ಚೆಕ್ ಮಾಡಿದಾರಾ? ಇದುವರೆಗೂ ಯಾರು ಚೆಕ್ ಮಾಡಿರಲ್ಲ. ಸುಮ್ಮನೆ ನೀನು ಕೊಡು ನಾನು ಕೊಡು ಅಂತ ಸುತ್ತಾ ಇದ್ದೀರಾ ಅಷ್ಟೇ ಹೊರತು ಯಾರ ಚಾನಲು ಮೋನಿಟೈಸ್ ಆಗಲ್ಲ. ಓಪನ್ ಆಗಿ ಹೇಳ್ತೀನಿ ನಿಮಗೆ, ಲೈವ್ ಮಾಡೋರಿಗೆ ನಾನು ಡೈರೆಕ್ಟಾಗಿ ಚಾಲೆಂಜ್ ಮಾಡ್ತಾ ಇದ್ದೀನಿ. ನೀವು ಡೈಲಿ ಲೈವ್ ಮಾಡ್ತೀರಲ್ಲ, ನಿಮ್ದು ಯಾರ್ದಾದ್ರೂ ಒಬ್ಬರಾದ್ರೂ ಮಾನಿಟೈಸ್ ಆಗಿದ್ರೆ ನನ್ನ ಚಾನಲ್ ಕೆಳಗಡೆ ಕಮೆಂಟ್ ಹಾಕಿ ನೋಡೋಣ. ಯಾರ್ದು ಆಗಿರಲ್ಲ. ಅದು ಯಾಕಂತ ನಿಮಗೆ ಗೊತ್ತಾ? ನಾನು 100 ಸಬ್ಸ್ಕ್ರೈಬ್ ಆಗಲಿ ಅಂತ ವೇಟ್ ಮಾಡ್ತಾ ಇದ್ದೀನಿ, ಎಲ್ಲರಿಗೂ ಒಂದೊಂದು ಹೇಳ್ಬೇಕು ಅಂತ ಕಾಯ್ತಾ ಇದ್ದೀನಿ. ಸೊ ಏನು ಮಾಡ್ತೀರಾ, ಕೋಪ ಬರ್ಸ್ತೀರಾ, ಎಲ್ಲರೂ ಕೋಪ ಬಂದ್ಬಿಡುತ್ತೆ. ಸೊ ಆದರೂ ಏನು ಮಾಡ್ತೀರಾ, ಸಣ್ಣ ತಪ್ಪು ದೊಡ್ಡ ತಪ್ಪೆಲ್ಲ ಮಾಡೇ ಮಾಡ್ತೀವಿ ನಾವು, ಮನ್ಸರಲ್ಲ. ಸೊ ಹೇಳ್ತಾ ನಮ್ಮ ಸಿಸ್ಟರ್ಗೆ ಸಪೋರ್ಟ್ ಮಾಡಿ. ಸೊ ನೆಕ್ಸ್ಟ್ ತಪ್ಪುಗಳು ಮಾಡೋಕ್ಕೆ ಹೋಗಬೇಡಿ. ನಿಮ್ಮದು ತಪ್ಪೇ ಇದೆ ಎಲ್ಲ ವೀಡಿಯೋದಲ್ಲಿ, ನೀವು ತಪ್ಪಂತ ಕೇಳ್ತೀರಲ್ಲ, ತಪ್ಪೇ ಇದೆ ಎಲ್ಲ, ಅರ್ಥ ಆಯ್ತಾ? ಈ ಅಕ್ಕಂದಿರ್ನ ಹೋಗ್ಬಿಟ್ಟು ಡೌಟ್ಸ್ ಎಲ್ಲ ಕೇಳ್ಕೊಂಡು ಕೂತ್ಕೊಂಬೇಡಿ, ಇರೋದು ನಿಮ್ಮನ್ನ ಕೆಡಿಸ್ಬಿಡ್ತಾರೆ, ಅರ್ಥ ಆಯ್ತಾ? ಅವ್ರು ಹೇಳ್ತಾರೆ ವ್ಯೂಸ್ಗೋಸ್ಕರ ಮಾಡ್ತೀನಿ, ನೀವು ಏನು ಮಾಡಿದ್ರೂ ಪರವಾಗಿಲ್ಲ. ನೋಡಿ, ಒಂದು ಮಾತು ಹೇಳ್ತೀನಿ, ನಂಬಿಕೆ ಅನ್ನೋದು ಮನಸ್ಸಿಂದ ಬರಬೇಕು, ಮಾತಿಂದ ಅಲ್ಲ, ಅದು ತಿಳ್ಕೊಳ್ಳಿ. ಹೇಳ್ತಾ ವೀಡಿಯೋನ ಮುಗಿಸ್ತಾ ಇದ್ದೀನಿ. ಬಾಯ್.